ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ದಿನಾಂಕ ಹದಿನೇಳು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಬಸವಕಲ್ಯಾಣ ಘಟಕದ ಅನುಸೂಚಿ ಸಂಖ್ಯೆ ಎಂಬತ್ತೈದರ ಸಲಗರದಿಂದ ಬಸವಕಲ್ಯಾಣಕ್ಕೆ ಬರುವ ಕೊನೆಯ ಸುತ್ತಿನ ಕರ್ತವ್ಯ ಮುಗಿಸಿ ವಾಹನ ಘಟಕಕ್ಕೆ ಬರಬೇಕಾದರೆ ನಿರ್ವಾಹಕರಾದ ಶ್ರೀ ಬಳಿರಾಮ್ ಡಿಸಿಸಿ ಒಂದು ಸಾವಿರದ ಎರಡುನೂರ ಮೂರು ಅವರು ಬಸ್ ಪರಿಶೀಲಿಸಿದಾಗ ನಲವತ್ತು ಗ್ರಾಂ ಚಿನ್ನದ ಮಾಂಗಲ್ಯ ಪ್ರಯಾಣಿಕರ ಆಸನದ ಮೇಲೆ ಬಿದ್ದಿರುವುದನ್ನು ಕಂಡು ಘಟಕ ವ್ಯವಸ್ಥಾಪಕರಿಗೆ ಕೂಡಲೇ ಮಾಹಿತಿ ತಿಳಿಸಿದರು. ತಿಳಿಸಿದ ಕೆಲವೇ ನಿಮಿಷಗಳಲ್ಲಿ ಕಳೆದುಕೊಂಡ ಪ್ರಯಾಣಿಕರು ಘಟಕಕ್ಕೆ ಬಂದು ವಿಚಾರಿಸಿದಾಗ ಅವರ ವಿಚಾರಣೆ ಮಾಡಿ ಕಳೆದುಕೊಂಡಿರುವ ಪ್ರಯಾಣಿಕರನ್ನು ಖಚಿತಪಡಿಸಿಕೊಂಡು ಘಟಕದ ಸಿಬ್ಬಂದಿಯವರ ಸಮ್ಮುಖದಲ್ಲಿ ಹಿಂತಿರುಗಿಸಲಾಯಿತು. ಇದೇ ಸಮಯದಲ್ಲಿ ಸದರಿ ಚಾಲಕ ಮತ್ತು ನಿರ್ವಾಹಕರಿಗೆ ಪ್ರಶಂಸಿಸಿ ಅಭಿನಂದಿಸಲಾಯಿತು.
Thirty eight F ten forty four ವಾಹನದಲ್ಲಿ ಒಬ್ಬ ಮಹಿಳೆ ಪ್ರಯಾಣಿಕರು ತಮ್ಮ ಮಂಗಳಸೂತ್ರವನ್ನು ಕಳಚಿ ಕೆಳಗೆ ಬಿದ್ದಿದ್ದು, ಅದು ಕೊನೆಯ ಸ್ಟಾಪ್ನಲ್ಲಿ ನಮ್ಮ ಚಾಲಕ, ನಮ್ಮ ನಿರ್ವಾಹಕರಾದಂಥ ಶ್ರೀ ಆ, ಬ- ಬಳಿರಾಮ್ ಟೋಲ್ ಜೀರೋ ಟೂ ಇವರು, ಟೋಲ್ ಜೀರೋ ಟೂ ಇವರು ಆ, ಗಮನಿಸಿ ಅದಕ್ಕೆ ತಗೊಂಡು ನಮ್ಮಲ್ಲಿ ಬಂದು ಹ್ಯಾಂಡ್ ಓವರ್ ಮಾಡಿ ಅವಾಗ ಮಾಡಿದಾಗ ನ- ತಕ್ಷಣ ಮತ್ತು ಅವರು ಸಂಬಂಧಿಕರು ಬಂದ ಘಟಕ್ಕೆ ಬಂದಾಗ ಅವರಿಗೆಲ್ಲ ತಿಳಿಸಿ, ಅವರಿಗೆಲ್ಲ ಕುಲಂಕಷ ಪರಿಶೀಲಿಸಿ ಅವ್ರದೇ ಆದಂತ ಆ, ಖಚಿತಪಡಿಸಿ ಸೆಕ್ಯೂರಿಟಿ ಹವಾಲ್ದಾರ, ಪೊಲೀಸ್ ಹವಾಲ್ದಾರ ಮತ್ತು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್, ಟ್ರಾಫಿಕ್ ಕಂಟ್ರೋಲರ್ ಮತ್ತು ನಮ್ಮ ಎ ಡಬ್ಲ್ಯೂ ಎಸ್ ನಾಗೇಂದ್ರ ಅವ್ರ ಸಮ್ಮುಖದಲ್ಲಿ ಸದರಿ ಅವರಿಗೆ ವಹಿಸಿಕೊಳ್ಳಲಾಗಿದೆ.
ಬಳಿರ ಬಳಿ
ಅವ್ರು ನಮ್ಮವ್ರೇನ ಅಂತ ಹೇಳಿ ಅದೊಂದು ಅವ್ರು ನಮ್ಮ ನಮ್ಮ ಡ್ರೈವರ್ ಸಾಬ್ತರ ಅದಾರ.
ಹ್ಮ್. ಮತ್ತು ಅವರು ನಮ್ಮ ಶಿವಾನಂದ ಅವರು ಧರ್ಮಪಂಥಿ ಅವರು, ಶಿವಾನಂದ ಅವರು ನಮ್ಮ ಘಟಕದ ಅಂದ್ರೆ ಬಿ- ನಮ್ಮ ವಿಭಾಗದಲ್ಲೇ ಆ, ಬೀದರ್ ವಿಭಾಗದಲ್ಲಿ ಕೆಲಸ ಚಾಲಕರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಅಂತ ಈ ಸಂದರ್ಭ ಹೇಳ್ತೇನೆ. ಇವರು ನಮ್ಮ ಟ್ವೆಲ್ ಜೀರೋ ತ್ರೀ ಬಳಿರಾಮ್ ಅವರ ಒಂದು ಶ್ಲಾಘನೀಯ ಒಂದು ಪ್ರಾಮಾಣಿಕತೆಯಿಂದ ನಾವು ಮ- ಸಂಸ್ಥೆ ಕಡೆಯಿಂದ ಮತ್ತು ನಮ್ಮ ಬಸವ ಕಲ್ಯಾಣ ಘಟಕದಿಂದ ಅವರಿಗೆ ದ- ತುಂಬ ತುಂಬ ಧನ್ಯವಾದ ಅಭಿನಂದನೆ ಸಲ್ಲಿಸುತ್ತೇನೆ.
ನೀವು ಕೊಳ್ಳಾಗ್ರಿ, ನೀವು ಕೊಳ್ಳಾಗ್ರಿ
ನೀವು ಮಾತಾಡ್ತೀರಿ ನಿಂದ್ರಿ.
ಅದು
ಶಿವಾನಂದ್.
ಇವ್ರು ಹೆಂಗ್ ಕಳೆದ್ರು ಇವ್ರು ಹೇಳ್ತಾರೆ.
ಕಡ್ದದ್ರಿ, ಕಡ್ದು ಕಡ್ದು ಕಡ್ದು.
ಇವ್ರದ್ದು ಹಾಕೋರ್ ಮಾತಾಡ್ತಾರೆ. ಮಾತಾಡ್ತಾರೆ, ನೀವು ಬರ್ರಿ.
ನಾಲ್ಕು ತೊಲಿ ಬಂಗಾರ
ನೀವು ಅವ್ರಿಗೆ ಏನಾಗಿ ಮಾತಾಡಿ, ನೀವು ಮಾತಾಡಿ ಮುಂದೆ ಬರ್ರಿ.
ನಲವತ್ತು ಗ್ರಾಮ್ ಅಂತ ಹೇಳಿ.
ಅವಳು
ಮೊಬೈಲ್.
नहीं सर, कुछ भी नहीं।
ನಾನು ಯಲಗುಡ್ದಿಂದ ಬಸವ ಕಲ್ಯಾಣಿಗೆ ಬರುತ್ತಿರುವಾಗ ನನ್ನ ತಾಳಿಯ ಚೈನು ನಾಲ್ಕು ತೊಲೆ ಇರುವುದರಿಂದ ಅದನ್ನು ಕಳೆದಿತ್ತು.
ಮಾತಾಡಿ.
ಒನ್ ಜೀರೋ ಫೋರ್ಟಿ ಫೋರ್ ಬಸ್ನಲ್ಲಿ ಪ್ರಯಾಣಿಕ ಪ್ರಯಾಣ ಮಾಡಿ ಬಂದಿದ್ದೇನೆ. ಅಲ್ಲಿ ಆಗಿರ್ತಕ್ಕಂಥ ನಿರ್ವಾ ನಿರ್ವಾಹಕರು ಇದನ್ನು ನನಗೆ ಕೊಟ್ಟಿದ್ದಾರೆ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿ ವರ್ಗದವರು ನನಗೆ ಇದನ್ನು ಒಪ್ಪಿಸಿದ್ದಾರೆ. ಅವರಿಗೆ ತುಂಬ ಚಿರಋಣಿಯಾಗಿರುತ್ತೇನೆ ನಾನು.
ಧನ್ಯವಾದ.